ಈ ವಿಡಿಯೋದಲ್ಲಿ ಅತಿಥಿ ಶಿಕ್ಷಕರ ಸಂಬಳ ಹೆಚ್ಚಳವಾಗಿದೆ, ಅದಕ್ಕೆ ಸಂಬಂಧಪಟ್ಟ ಒಂದು ಆದೇಶ ಕೂಡ ಬಂದಿದೆ, ಅದನ್ನ ಬಗ್ಗೆ ನೋಡೋಣ ಒಂದು. ಎರಡನೇದು, ಕಮೆಂಟ್ದಲ್ಲಿ ಕೆಲವೊಂದಿಷ್ಟು ಜಿಲ್ಲೆಗಳ ಬಗ್ಗೆ ಕೇಳಿದರು, ಅಲ್ಲಿ ಎಲ್ಲೆಲ್ಲಿ ಖಾಲಿ ಅದಾವೆ ಅನ್ನೋದನ್ನು ನೋಡೋಣ. So let's begin. ಆದೇಶ ಕೂಡ ಬಂದಿದೆ. ರಾಜ್ಯದ ಸರ್ಕಾರಿ ಪ್ರಾಥಮಿಕ, ಪ್ರೌಢ ಹಾಗೂ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅತಿಥಿ ಶಿಕ್ಷಕರ ಅಥವಾ ಉಪನ್ಯಾಸಕರ ಸಂಭಾವನೆ ಪರಿಷ್ಕರಿಸುವ ಬಗ್ಗೆ ಅಂತ ಒಂದು ಆದೇಶ ಬಂದಿದೆ. ಸೊ ಹಂಗಾದ್ರೆ ಎಷ್ಟೆಷ್ಟು ಹೆಚ್ಚು ಮಾಡ್ಯಾರ ಅಂತ ನೋಡೋಣ. ಇಲ್ಲೊಂದು ಚಾರ್ಟೇ ಕೊಟ್ಟಿದ್ದಾರೆ ಅವರು, ಚಾರ್ಟನ್ನು ತೋರಿಸ್ತೀನಿ. ಓಕೆ, ಸೊ ಶಾಲೆಗಳ ವಿವರ ಕೊಟ್ಟಿದ್ದಾರೆ. ಸರ್ಕಾರಿ ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರಿಗೆ ಫಸ್ಟು ಪ್ರೈಮರಿ ಗೆಸ್ಟ್ ಟೀಚರ್ಸ್ಗೆ ಮೊದಲು ಎಷ್ಟು ಕೊಡ್ತಿದ್ರು ಅಂತಂದರೆ 10,000 ರೂಪಾಯಿ ಕೊಡ್ತಿದ್ರು ತಿಂಗಳಿಗೆ. ತಿಂಗಳಿಗೆ 10,000 ರೂಪಾಯಿ. ಈಗ 2,000 ರೂಪಾಯಿ ಹೆಚ್ಚು ಮಾಡಿದ್ದಾರೆ, 2,000 ರೂಪಾಯಿ ಹೆಚ್ಚು ಮಾಡಿದ್ದಾರೆ. ಸೊ ಟೋಟಲು ಈಗ ಜೂನ್ ಹಿಡಿದ ಕೊಡ್ತಕ್ಕಂಥದ್ದು 12,000 ರೂಪಾಯಿ. 10,000 ಕೊಡ್ತಾ ಇದ್ರು, 2,000 ರೂಪಾಯಿ ಹೆಚ್ಚು ಮಾಡಿದ್ದಾರೆ. ಸೊ ಟೋಟಲ್ ಕೊಡ್ತಕ್ಕಂಥದ್ದು 12,000 ರೂಪಾಯಿ. ಇನ್ನು ಹೈಸ್ಕೂಲ್ ಟೀಚರ್ಸ್ಗೆ, ಸರ್ಕಾರಿ ಪ್ರೌಢಶಾಲಾ ಅತಿಥಿ ಶಿಕ್ಷಕರಿಗೆ ಮೊದಲು ಕೊಡ್ತಕ್ಕಂಥದ್ದು 10,500 ರೂಪಾಯಿ. ಈಗ ಪ್ಲಸ್ 2,000 ರೂಪಾಯಿ ಹೆಚ್ಚು ಮಾಡಿದ್ದಾರೆ. ಸೊ ಟೋಟಲು 12,500 ರೂಪಾಯಿಗಳನ್ನ ಕೊಡ್ತಾರೆ ನೋಡಿ. ಈಗ 10,500 ಕೊಡ್ತಿದ್ರು, 2,000 ರೂಪಾಯಿ ಹೆಚ್ಚು ಮಾಡಿದರು. ಈಗ ಕೊಡ್ತಕ್ಕಂಥದ್ದು 12,500 ರೂಪಾಯಿ ಹೈಸ್ಕೂಲ್ ಟೀಚರ್ಸ್ಗೆ. ಇನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅತಿಥಿ ಉಪನ್ಯಾಸಕರು, ಕಾಲೇಜ್ ಲೆಕ್ಚರರ್ಸ್ಗೆ, ಗೆಸ್ಟ್ ಲೆಕ್ಚರರ್ಸ್ಗೆ ಮೊದಲೆಷ್ಟು ಕೊಡ್ತಿದ್ರು? 12,000 ರೂಪಾಯಿ ಕೊಡ್ತಿದ್ರು. ಈ ಪ್ಲಸ್ 2,000 ರೂಪಾಯಿ ಎಕ್ಸ್ಟ್ರಾ ಮಾಡಿದ್ದಾರೆ. ಸೊ ಟೋಟಲು 14,000 ರೂಪಾಯಿ ಕೊಡ್ತಾರೆ ಈಗ, 14,000 ರೂಪಾಯಿ.
ಸೊ ಆರ್ಥಿಕ ಇಲಾಖೆ ಅನುಮೋದನೆ ನೀಡಿದೆ ಅಂತಿದೆ, ಆದೇಶ ಹೊರಡಿಸಿದ್ದಾರೆ. ಸೊ ಗೆಸ್ಟ್ ಟೀಚರ್ಸ್ಗೆ, ಲೆಕ್ಚರರ್ಸ್ಗೆ 2-2 ಸಾವಿರ ರೂಪಾಯಿ ಜಾಸ್ತಿ ಆಗಿದೆ. ಸೊ ಇದು ಒಂದು. ಎರಡನೇದ್ದು, ಕೆಲವು ಜನ ಕಮೆಂಟಲ್ಲಿ ಕೇಳಿದ್ರು, ಕಾರವಾರದಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳ ಬಗ್ಗೆ ಹೇಳ್ರಿ ಅಂತ ಹೇಳಿದ್ರು. ಸೊ ಅದನ್ನ ನೋಡೋಣ. ಕಾರವಾರದಲ್ಲಿ ಪೇಪರ್ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ ನೋಡಿ, ಅರ್ಜಿ ಆಹ್ವಾನ ಅಂತ ಹೇಳಿ ಕೊಟ್ಟಿದ್ದಾರೆ. ಕಾರವಾರ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಡಿ ಕಾರ್ಯನಿರ್ವಹಿಸುತ್ತಿರುವ, ಉತ್ತರ ಕನ್ನಡನೂ ಆಗತ್ತಲ್ವ ಇದು, ಕಾರ್ಯನಿರ್ವಹಿಸುತ್ತಿರುವ ದಾಂಡೇಲಿ ತಾಲೂಕಿನ APJ Abdul Kalam ವಸತಿ ಶಾಲೆ ಪದವಿ ಪೂರ್ವ ಕಾಲೇಜಿನಲ್ಲಿ 2025-26ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಪ್ರಥಮ PUC ತರಗತಿ ಪ್ರವೇಶಕ್ಕೆ ಕೊಟ್ಟಿದ್ದಾರೆ. ಸೊ ಇದು PUC ಇದೆ ಇದು. ಓಕೆ, ಇಲ್ಲೊಂದಿದೆ ನೋಡಿ, ಉಪನ್ಯಾಸಕ ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಅಂತ ಕೊಟ್ಟಿದ್ದಾರೆ ನೋಡಿ. ಉಪನ್ಯಾಸಕ ಹುದ್ದೆಗಳಿಗೆ ಅರ್ಜಿ ಆಹ್ವಾನ. ರಾಮನಗರ ಕೇಳಿದ್ರು, ರಾಮನಗರ. ಸೊ ರಾಮನಗರ ನೋಡಿ, ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ ಎಲ್ಲ ಕೊಟ್ಟಿದ್ದಾರೆ. ಅತಿಥಿ ಶಿಕ್ಷಕರ ಮತ್ತು ಉಪನ್ಯಾಸಕರಿಂದ ಗೌರವಧನದ ಆಧಾರದ ಮೇಲೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ರಾಮನಗರ. ಅರ್ಹ ವಿದ್ಯಾರ್ಹತೆ ಹೊಂದಿರುವ ಅಭ್ಯರ್ಥಿಗಳು ಸಂಬಂಧಪಟ್ಟ ವಿಷಯದಲ್ಲಿ ಪದವಿ, ಸ್ನಾತಕೋತ್ತರ ಪದವಿ, B.Ed, BPEd ಪದವಿ ಪಡೆದಿರುವುದು ಕಡ್ಡಾಯವಾಗಿರುತ್ತದೆ ಅಂತ ಕೊಟ್ಟಿದ್ದಾರೆ. ಅತಿಥಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಅಥವಾ ನಿವೃತ್ತ ಶಿಕ್ಷಕರು ಕೂಡ ಅರ್ಜಿ ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ಆಯ್ಕೆಯಾದ ಅತಿಥಿ ಶಿಕ್ಷಕರು ಉಪನ್ಯಾಸಕರಿಗೆ ಗೌರವ ಸಂಭಾವನೆ ನೀಡಲಾಗುವುದು ಅಂತ ಹೇಳಿದ್ದಾರೆ ನೋಡಿ. ಆಸಕ್ತರು ಅರ್ಜಿಗಳನ್ನ ಜಿಲ್ಲಾ ಕಚೇರಿ, ಸಂಬಂಧಪಟ್ಟ ಶಾಲೆ, ಕಾಲೇಜು, ಬರೀ ಜಿಲ್ಲಾ ಕಚೇರಿ ತಿಳ್ಕೊಬೇಡ್ರಿ, ಅಲ್ಲಿ ನಿಮ್ಮ ನಿಯರೆಸ್ಟ್ ಸ್ಕೂಲು ಕಾಲೇಜ್ ಇರ್ತಾವಲ್ಲ ಅವ್ರಿಗೆ, ಅವ್ರ ಇಲಾಖೆಯು ಅಲ್ಪಸಂಖ್ಯಾತರ, ಅಲ್ಲಿ ಕೂಡ ಅರ್ಜಿಯನ್ನು ನೀವು ಪಡಿಬಹುದು. ವೆಬ್ಸೈಟ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಡೌನ್ಲೋಡ್ ಮಾಡಿಕೊಂಡು ಅರ್ಜಿ ಪಡೆದು ಸಲ್ಲಿಸ್ರಿ ಅಂತೇಳಿ. ಅರ್ಜಿ ಪಡೆದು ಭರ್ತಿ ಮಾಡಿದ ಅರ್ಜಿಯನ್ನು ಅಗತ್ಯ ದಾಖಲೆಗಳೊಂದಿಗೆ ಜಿಲ್ಲಾ ಕಚೇರಿ ಮತ್ತು ತಾಲೂಕು ಮಾಹಿತಿ ಕೇಂದ್ರಗಳು ಅಥವಾ ಸಂಬಂಧಪಟ್ಟ ಶಾಲೆಗಳು, ಜಿಲ್ಲಾ ಕಚೇರಿಗರೇ ಕೊಡ್ರಿ ಅಥವಾ ತಾಲೂಕು ಅಥವಾ ಮಾಹಿತಿ ಕೇಂದ್ರಗಳು, ಸಂಬಂಧಪಟ್ಟ ಶಾಲೆಗಳು, ಕಾಲೇಜುಗಳ ಪ್ರಾಂಶುಪಾಲರು, ಮುಖ್ಯ ಶಿಕ್ಷಕರಿಗೆ ಮೇ 19ರೊಳಗಾಗಿ ಸಲ್ಲಿಸಬೇಕು. ನೀವು ಸ್ಕೂಲ್ಗೆ ಹೋಗಿ ಸಲ್ಲಿಸ್ಬೋದು ಅಂತ ಕೊಟ್ಟಾರ ನೋಡ್ರಿ ಇಲ್ಲಿ, ಮೇ 19ರೊಳಗಾಗಿ. ಹೆಚ್ಚಿನ ಮಾಹಿತಿಗೆ ಸಂಬಂಧಪಟ್ಟ ಶಾಲೆಯ ಮುಖ್ಯ ಶಿಕ್ಷಕರು, ಪ್ರಾಂಶುಪಾಲರು ಅಥವಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಕೊಠಡಿ ಸಂಖ್ಯೆ 308, ಎರಡನೇ ಮಹಡಿ, ಕಂದಾಯ ಭವನ, BM ರಸ್ತೆ, ರಾಮನಗರ, ಮೇ 19 ರೀ. ಹೌದ್ರಿ. ದೂರವಾಣಿ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ ನೋಡಿ, 08027271104. ಇದನ್ನು ಸಂಪರ್ಕಿಸುವಂತೆ ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿಗಳು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಸೊ ಹಾಗಾಗಿ ರಾಮನಗರ ಕೇಳ್ತಾ ಇದ್ರಿ. ಸೊ ರಾಮನಗರದ ಬಗ್ಗೆ ನಿಮಗೆ ಹೇಳಿದ್ದೀನಿ. ಸೊ ಈಗ ಭಾಳ ಜನಕ್ಕೆ ಅರ್ಜಿ ಡೌನ್ಲೋಡ್ ಮಾಡ್ಕೊಳ್ಳೋದು ಕೂಡ ಸಮಸ್ಯೆ ಆಗುತ್ತೆ. ಸೊ ಅದಕ್ಕೆ ಯಾವ ರೀತಿ ಮೆಥಡನ್ನು ಫಾಲೋ ಮಾಡಬೇಕು ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ಅರ್ಜಿಯನ್ನು ನೀವು ವೆಬ್ಸೈಟ್ಗೆ ಹೋಗಿ ಡೌನ್ಲೋಡ್ ಮಾಡ್ಕೋಬೋದು. 19ರೊಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಸೊ ಓಕೆ, ಸೊ ನೀವು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅಂತಂದರೆ ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಜಸ್ಟ್ ನೀವು ಮೈನಾರಿಟಿ ಡಿಪಾರ್ಟ್ಮೆಂಟ್ ಅಂತ ಹೊಡೆದ್ರೆ, ಸಾರಿ, ಮೈನಾರಿಟಿ ಡಿಪಾರ್ಟ್ಮೆಂಟ್ ಕರ್ನಾಟಕದ ಅದೇ ಬಂದ್ಬಿಡುತ್ತೆ. ಓಕೆ, ಸೊ ಡಿಪಾರ್ಟ್ಮೆಂಟ್ ಅದು ಪೂರ್ತಿ ಬರೆಯೋಣ ಬಿಡಿ, ಡಿಪಾರ್ಟ್ಮೆಂಟ್ ಕರ್ನಾಟಕ ಅಂತ ಹಾಕಿದರೆ ಸೊ ಬಂದ್ಬಿಡುತ್ತೆ. ಜಸ್ಟ್ ಎಂಟ್ರಿ ಕೊಡಿ. ಇಲ್ಲಿ ಮೊದಲನೇ ವೆಬ್ಸೈಟ್ ಇದೆ ನೋಡಿ, ಓಮ್ ಅಂತಿದೆಯಲ್ಲ, ಓಮ್. ಸೊ ಇದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಇದನ್ನು ಕ್ಲಿಕ್ ಮಾಡಿದಾಗ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ, ಮೈನಾರಿಟಿ ಡಿಪಾರ್ಟ್ಮೆಂಟ್.
ಸೊ ಈ ಮೈನಾರಿಟಿ ಡಿಪಾರ್ಟ್ಮೆಂಟ್ದು ವೆಬ್ಸೈಟ್ ಓಪನ್ ಆದಾಗ ನಾವೇನು ಮಾಡಬೇಕು ಅಂತಂದರೆ, ಜಸ್ಟ್ ಇಲ್ಲಿ ರೀಡ್ ಮೋರ್ ಅಂತಿದೆ ನೋಡಿ. ಸೊ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದಾವಲ್ಲ, ಸೊ ರೀಡ್ ಮೋರ್ ಅಂತಿದೆ, ಇದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಈ ರೀತಿ ಮೆನು ಬರುತ್ತೆ. ಸೊ ಇಲ್ಲಿ ಮೂರನೇ ನಂಬರ್ ಇದೆ ನೋಡಿ, ನಾನು ಮಾರ್ಕ್ ಮಾಡಿದ್ದೀನಿ. ಇಲ್ಲಿ ಮೂರನೇ ನಂಬರ್ ಇದೆ ನೋಡಿ, ಆಪ್ಷನ್ ಎಂಟ್ರಿ ಫಾರ್, ಸಾರಿ ಇದಲ್ಲ, ಇಲ್ಲಿದೆ ನೋಡಿ, online application first PUC. Okay, ಇಲ್ಲೊಂದಿದೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ. Regarding inviting applications for the appointment of guest lecturers, teachers, ನಾ ಮಾರ್ಕ್ ಮಾಡಿ ತೋರಿಸಿದ್ದೀನಿ ನೋಡಿ. ಟೀಚರ್ಸ್ ಬ್ಲೂ ಬ್ಲೂ ಕಲರ್ ಇದೆ ನೋಡಿ. In schools, colleges of the Minority Welfare Department for the academic year 2025 to 26 ಅಂತ ಕೊಟ್ಟಿದೆ ನೋಡಿ. ಸೊ ಇಲ್ಲಿ ಏನು ಮಾಡಬೇಕು ಅಂತಂದ್ರೆ ಇದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಿಮಗೆ ಆನ್ಲೈನ್ ಅಪ್ಲಿಕೇಶನ್ ಬರುತ್ತೆ. ಜಸ್ಟ್ ಜೂಮ್ ಔಟ್ ಮಾಡಿದರೆ ಅಪ್ಲಿಕೇಶನ್ ಡೌನ್ಲೋಡ್ ಆಗುತ್ತೆ. ನಾನು ಭಾಳ ಜನ ಹೇಳ್ತಾ ಇದ್ರು ಅಪ್ಲಿಕೇಶನ್ ಡೌನ್ಲೋಡ್ ಆಗ್ತಾ ಇಲ್ಲ ಅಂತೇಳಿ. ಸೊ ಈ ರೀತಿ ಮಾಡಿ ಅಪ್ಲಿಕೇಶನ್ ಡೌನ್ಲೋಡ್ ಆಗುತ್ತೆ. ಇಲ್ಲಿ ವಿಷಯ ಕೊಟ್ಟಿದ್ದಾನೆ ಅಲ್ವಾ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಶಾಲಾ ಅತಿಥಿ ಉಪನ್ಯಾಸಕರನ್ನ ಶಿಕ್ಷಕರನ್ನ ನೇಮಕ ಮಾಡಲು ಅರ್ಜಿ ಆಹ್ವಾನಿಸುವ ಕುರಿತು ಅಂತ ಹೇಳಿದ್ದಾನೆ. ಆಮೇಲೆ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ 8/5/2025, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 19/5/2025. ಅರ್ಜಿ ದೊರೆಯುವ ಸ್ಥಳ ಅಂತ ಹೇಳಿದ್ದಾನೆ. ಸಂಬಂಧಪಟ್ಟ ಕಚೇರಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂತ ಕೊಟ್ಟಿದ್ದಾನೆ. ಆಮೇಲೆ ಸೂಚನೆ ಅಂತ ಕೊಟ್ಟಿದ್ದಾನೆ ನೋಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಬಂಧಪಟ್ಟ ಇಲ್ಲಿ ಕೊಟ್ಟಿದ್ದಾನೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಜಿಲ್ಲಾ ಕಚೇರಿ, ತಾಲೂಕು ಕಚೇರಿ ಹಾಗೂ ಮಾಹಿತಿ ಕೇಂದ್ರಗಳನ್ನು ಸಂಪರ್ಕಿಸುವುದು ಅಂತ ಕೊಟ್ಟಿದ್ದಾನೆ. ಜೊತೆಗೆ ಇಲ್ಲಿ ನಿಮಗೆ ಅಪ್ಲಿಕೇಶನ್ ಇದೆ ನೋಡಿ. ನೀವು ಆನ್ಲೈನಲ್ಲಿ ನೀವು ಕೂಡ ನಾನು ಹೇಳಿದ ಪ್ರಕಾರ ಡೌನ್ಲೋಡ್ ಮಾಡ್ಕೋಬಹುದು. ಕರ್ನಾಟಕ ಸರ್ಕಾರಕ್ಕೆ ಜಿಲ್ಲಾ ಅಧಿಕಾರಿಗಳು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಭಾವಚಿತ್ರ ನಿಮ್ದು ಅಂಟಿಸ್ಬೇಕಾಗತ್ತೆ, ಪಾಸ್ಪೋರ್ಟ್ ಸೈಜು.
ಭಾವಚಿತ್ರವನ್ನು ಅಂಟಿಸ್ಬೇಕು. ಆಮೇಲೆ ನಿಮ್ಮ ವೈಯಕ್ತಿಕ ವಿವರವನ್ನು ಹಾಕಬೇಕು. ಹೆಸರು ಕರೆಕ್ಟಾಗಿ ಮಾರ್ಕ್ಸ್ ಕಾರ್ಡ್ದಾಗಿದ್ದಂಗೆ, TC ಅವ್ರಿಗಿದ್ದಂಗೆ ಹಾಕಬೇಕಾಗತ್ತೆ. Then ತಂದೆ ಹೆಸರು ನಿಮ್ಮ 10th marks ಕಾರ್ಡ್ದಲ್ಲಿ ಯಾವ ರೀತಿ ಇದೆ ಆ ರೀತಿ ಹಾಕಿ. ರಾಷ್ಟ್ರೀಯತೆ ಭಾರತೀಯ, ಇಂಡಿಯನ್ ಅಂತ ಹಾಕಿ. ಲಿಂಗ ಪುರುಷ ಇದ್ದರೆ ಪುರುಷ ಹಾಕಿ, ಮಹಿಳೆ ಇದ್ದರೆ ಮಹಿಳೆ ಅಂತ ಟಿಕ್ ಮಾರ್ಕ್ ಮಾಡಿ. Tick mark. ಜನ್ಮ ದಿನಾಂಕ ನಿಮ್ಮ ಮಾರ್ಕ್ಸ್ ಕಾರ್ಡ್ದಲ್ಲಿ LCL ಇರ್ತದಲ್ಲ ಅದನ್ನೇ ಹಾಕಿ. ಆಮೇಲೆ ವೈವಾಹಿಕ ಜೀವನ, ಮದುವೆ ಆಗಿದ್ದರೆ ಮದುವೆ ಟಿಕ್ ಹಾಕಿ, ಆಗಿಲ್ಲ ಅಂದರೆ ಇಲ್ಲಿ ಟಿಕ್ ಹಾಕಿ. ಅರ್ಜಿ ಸಲ್ಲಿಸೋ ಹುದ್ದೆ ಅಂತ ಹೇಳಿದ್ದಾರೆ, ಉಪನ್ಯಾಸಕರು. ಎರಡೂ ಇದ್ರೆ ಎರಡೂ ಹಾಕಿ. ವಿಷಯ ಯಾವುದಂತ ಹಾಕಿ, ಗಣಿತ ಇದೆ, ಇಂಗ್ಲೀಷ್ ಇದೆಯಾ, ಯಾವುದಿದೆ ಹಾಕಿ. ವಿಷಯವನ್ನು ಟಿಕ್ ಮಾರ್ಕ್ ಮಾಡಿ. ವಿಷಯ ಇಲ್ಲಿ ಬರಿಬೇಕಾಗುತ್ತೆ, ಟಿಕ್ ಮಾರ್ಕ್ ಹಾಕೋದಲ್ಲ. ಆಮೇಲೆ ಉಪನ್ಯಾಸಕರು ಕೂಡ ಇಲ್ಲಿ ಯಾವ ಸಬ್ಜೆಕ್ಟ್ ಹಾಕ್ತಾ ಇದ್ದಾರೆ ಅದನ್ನು ಬರಿಬೇಕಾಗುತ್ತೆ. Then ವಿಳಾಸ ಖಾಯಂ ಅಂತ ಹೇಳಿದ್ದಾರೆ. ಖಾಯಂ ವಿಳಾಸ ನಿಮ್ಮ ಮನೆ ಅಡ್ರೆಸ್ ಕೊಟ್ಬಿಡಿ. ಖಾಯಂ ವಿಳಾಸ ನಿಮ್ಮ ಮನೆ ಅಡ್ರೆಸ್ ಕೊಟ್ಬಿಡಿ. ವಿಳಾಸ ಪ್ರಸ್ತುತ ಅಂತಿದೆ ನೋಡಿ, ಇದನ್ನು ಸೇಮ್ ಕೊಟ್ಬಿಡಿ, ಸೇಮೇ ಕೊಟ್ಬಿಡಿ. ಆಮೇಲೆ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಇಲ್ಲಿ ಹಾಕಿ, ನಿಮ್ಮ ಮೇಲ್ ID ಹಾಕಿ. ನೀವು ಆಲ್ಮೋಸ್ಟ್ ಎಲ್ಲರದ್ದು ಮೇಲ್ ID ಇರ್ತವೆ, ಜಿಮೇಲ್ ID ಇರ್ತಾವಲ್ಲ, ಅದನ್ನು ಹಾಕಬೇಕಾಗತ್ತೆ. ಆಮೇಲೆ ಇಲ್ಲಿ ವಿದ್ಯಾರ್ಹತೆ ಬಂದ್ಬಿಟ್ಟು ಏನು ಸ್ನಾತಕೋತ್ತರ PG ಯಾವ್ದು ಮುಗ್ದೈತಿ, MAನ MScನ ಯಾವ್ದು ಇದೆ ಹಾಕಬೇಕು. ಯಾವ ವರ್ಷ ತೇರ್ಗಡೆ ಆಗಿದ್ದೀರಾ, ಫೈನಲ್ ಇರ್ತೈತೆ ನೋಡ್ರಿ, ಅದನ್ನು ಹಾಕ್ರಿ. ತೇರ್ಗಡೆ ಆದ ವರ್ಷ ಫಸ್ಟ್ ಹಿಡ್ದು ಹಾಕೋದು ಬರಬೇಡ್ರಿ, ಫೈನಲ್ ಇದ್ದದ್ದು ಅಷ್ಟು ಹಾಕಬೇಕು. ಟೋಟಲ್ ಎಲ್ಲ ಸೆಮ್ ಕೂಡಿಸ್ರಿ, ಗರಿಷ್ಠ ಅಂಕ ಬರ್ತದ. ಅದ್ರಾಗ ಎಷ್ಟು ಗಳಿಸ್ಕೊಂಡ್ರಿ, ಟೋಟಲು ಎಷ್ಟು ಪರ್ಸೆಂಟೇಜ್ ಆಗೈತೆ ಅದನ್ನು ಬರೀಬೇಕಾಗತ್ತೆ. ಇನ್ನು ಪದವಿಯಲ್ಲಿ ಕೂಡ ಹಾಗೆ ಎಲ್ಲ ಸೆಮ್ಗಳು ಕೂಡಿಸ್ರಿ, ಯಾವ ಪದವಿ ಮುಗ್ದೈತೆ ನಿಮ್ಮದು, BAನ BScನ BCom ಯಾವುದಿದೆ ನೋಡಿ. ಸೊ ಇಲ್ಲಿ ಬರಿಬೇಕಾಗತ್ತೆ ಅದನ್ನು. ತೇರ್ಗಡೆ ಆದ ವರ್ಷ, ಯಾವ ವರ್ಷ ತೇರ್ಗಡೆ ಆಗಿದ್ದೀರಾ, ಫೈನಲ್ BA ಯಾವ ವರ್ಷ ಅದನ್ನು ಬರೀರಿ. ಲಾಸ್ಟ್ ಇದ್ದದ್ದು ಬರೋದು ಗರಿಷ್ಠ ಅಂಕ, ಟೋಟಲ್ ಎಲ್ಲ ಸೆಮ್ಗಳು ಕೂಡಿಸಿದ್ರೆ ಎಷ್ಟು ಟೋಟಲ್ ಅಂಕ ಆಗುತ್ತೆ, ಅದರ ನೀವು ಎಷ್ಟು ಗಳಿಸಿದಿರಿ, ಸೊ ಶೇಕಡಾವಾರು ಬರೀಬೇಕಾಗತ್ತೆ.
ನೆಕ್ಸ್ಟು ಬಿ ಎಡ್ದು ಸೆಮ್ ಇರ್ತಾವೆ. ಸೆಮ್ ಇಲ್ಲಿ ನೀವು ಬಿ ಎಡ್ ಅಂತ ಬರೀಬೇಕು ವಿವರ ಇದ್ದಲ್ಲಿ. ತೇರ್ಗಡೆ ಆದ ವರ್ಷ, ತೇರ್ಗಡೆ ಆದ ವರ್ಷ ಯಾವ ವರ್ಷ ತೇರ್ಗಡೆ ಆಗಿದ್ದೀರಾ ಅದನ್ನು ಬರಿಬೇಕಾಗತ್ತೆ. ಗರಿಷ್ಠ ಅಂಕ ಟೋಟಲ್ ಎಲ್ಲ ಸೆಮ್ದು ಕೂಡಿಸಿ ಎಷ್ಟು ಅಂಕ ಆಗ್ತವೆ, ಗಳಿಸಿದ ಅಂಕ ಎಷ್ಟಿದಾವೆ ಅದನ್ನು ಬರೀರಿ. ಶೇಕಡಾವಾರು. ಇತರೆ ಅಂತಂದರೆ ನಿಮ್ದು ಯಾವುದಾದ್ರೂ ಇದನ್ನ ಬಿಟ್ಟು ಈ ಬೇರೆ ಯಾವ್ದಾದ್ರು ಎಜುಕೇಷನ್ ಕ್ವಾಲಿಫಿಕೇಶನ್ ಇದ್ದರೆ ಅವನ್ನ ಬರಿಬೇಕಾಗತ್ತೆ. ಹೌದಾ? ಇತರೆ ಆಗ್ತಾ ಇದೆ ಅನ್ಕೊಂಡಿದ್ದೀನಿ. ಇನ್ನು ಅನುಭವ ಕೇಳಿದ್ದಾರೆ. ಅನುಭವ ಇದನ್ನ ಭಾಳ ಜನ ಪ್ರಶ್ನೆ ಮಾಡ್ತಿರ್ತೀರಿ, ಏನು ಅಂತಂದ್ರೆ ಸೊ ಇದು ಅನುಭವ ಇರಬೇಕಾ, ಕಡ್ಡಾಯವಾಗಿರ್ಬೇಕಾ ಅಂತ ಕೇಳ್ತಾ ಇರ್ತೀರಿ. ಅನುಭವ ಕಡ್ಡಾಯವಾಗಿ ಏನಿಲ್ಲ, ಅವಶ್ಯಕತೆ ಇಲ್ಲ. ಇದ್ರೆ ಎಂಟ್ರಿ ಮಾಡಿ, ಅನುಭವ ಇದ್ರೆ ಎಂಟ್ರಿ ಮಾಡಿ, ಇಲ್ಲಾಂದ್ರೆ ಬಿಟ್ಬಿಡಿ. ಇದ್ರೆ ಇಲ್ಲಿ ಸಂಸ್ಥೆ ಯಾವ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ರೆ ಹಾಕಿ, ಅಲ್ಲಿ ಏನಂತ ಕೆಲಸ ಮಾಡಿದಾರ, ಪದನಾಮ ಅಂತಂದ್ರೆ ಸಹ ಶಿಕ್ಷಕ, ಸಹ ಶಿಕ್ಷಕಿ ಹಾಕಿ, ಅಸಿಸ್ಟೆಂಟ್ ಟೀಚರ್ ಅಂತ ಹಾಕಿ, ಎಷ್ಟು ವರ್ಷ ಅನುಭವ ಇದೆ ಇದ್ರೆ ಬರೀರಿ, ಇಲ್ಲಾಂದ್ರೆ ಬಿಟ್ಬಿಡಿ. ಇನ್ನು ಈ ಕೆಳಕಂಡ ದಾಖಲೆಗಳನ್ನ ಲಗತ್ತಿಸಬೇಕು ಅಂತ ಹೇಳಿದ್ದಾರೆ. SLC marks card ಇರಬೇಕು, then degree marks card, ನಿಮ್ಮ ಎಲ್ಲ ಸೆಮ್ದು ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಇರಬೇಕಾಗತ್ತೆ. All related qualification marks cards, certificates ಇದೆ, ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ಸು ಇದ್ದರೆ, ID proof ಭಾಳ ಜನ ಕೇಳ್ತಾ ಇರ್ತಾರೆ, ಆಧಾರ್ ಕಾರ್ಡ್ ಹಾಕಿ ID ಪ್ರೂಫ್ಗೆ ಆಧಾರ್ ಕಾರ್ಡ್ ಕೊಡಿ. ಅಡ್ರೆಸ್ ಪ್ರೂಫ್ದು ಒಂದು ಡೊಮಿಸಿಲ್ ಸರ್ಟಿಫಿಕೇಟ್ ಅಂತ ಬರುತ್ತೆ, ರಹವಾಸಿ ಪ್ರಮಾಣ ಪತ್ರ ಅಂತ ನಿಮ್ಮ ಇದರಲ್ಲಿ ಕೊಡ್ತಾರೆ ನಿಮ್ಮ ಊರಲ್ಲಿ, ಅದನ್ನು ತೆಗೆಸಿ, 2 ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫ್, ಇಷ್ಟೆಲ್ಲ ಮಾಡಿ ಸ್ಥಳ ದಿನಾಂಕ ಹಾಕಿ, ಎಂದು ಅಪ್ಲಿಕೇಶನ್ ಒಂದು ದಿನಾಂಕ ಹಾಕಿ ಸಹಿ ಮಾಡಿ, ಇಲ್ಲಿ ಸಹಿ ಮಾಡಿ ಮುಗೀತು. ಇಷ್ಟು ಮಾಡಿದರೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಸೊ ಮತ್ತು ಇನ್ನೊಂದು ಇವತ್ತೇ ಆದೇಶ ಬಂದಿದೆ, ಅತಿಥಿ ಶಿಕ್ಷಕರಿಗೆ ಜಾಸ್ತಿ ಪೇಮೆಂಟ್ ಕೊಡಬೇಕು ಅಂತ. ಸೊ ಒಳ್ಳೆಯದು, ನಿಮಗೆ ಒಳ್ಳೆಯ ಸುದ್ದಿನೇ ಇದು. ಯಾಕಂದರೆ ನೋಡಿ, 10,000 ಇದ್ದದ್ದು 2,000 ರೂಪಾಯಿ ಹೆಚ್ಚು ಮಾಡಿದರೆ 12,000, 10,500 ಇದ್ದದ್ದು 2,000 ಹೆಚ್ಚು ಮಾಡಿದರೆ 12,500, ಕಾಲೇಜಿಗೆ 12,000 ಇದ್ದದ್ದು 2,000 ಹೆಚ್ಚು ಮಾಡಿದರೆ 14,000 ರೂಪಾಯಿ. ಸೊ ಹಾಗಾಗಿ ಎಲ್ಲ 2-2 ಸಾವಿರ ರೂಪಾಯಿ ಹೆಚ್ಚು ಮಾಡಿದ್ದಾರೆ. ಸೊ ಒಳ್ಳೆ ನ್ಯೂಸೇ ಇದು. ನಿಮಗಂತೂ 18,150 ರೂಪಾಯಿ ಇದೆ, 18,150 ರೂಪಾಯಿ ಇದೆ. ಆಲ್ಮೋಸ್ಟ್ ಒಳ್ಳೆ ಸ್ಯಾಲ್ರಿ ಇದೆ. ಇದು ನೀವು ಟ್ರೈ ಮಾಡಬೇಕಾಗತ್ತೆ. ಒಳ್ಳೆ ಸ್ಯಾಲ್ರಿ ಇದೆ, ಗುಡ್ ಸ್ಯಾಲ್ರಿ ನಿಮಗೆ.
ಆಮೇಲೆ ಸೊ ಅದಕ್ಕಾಗಿ ಇಲ್ಲಿ ಮತ್ತೆ ನೀವು ಸೇರ್ಕೊಳ್ಳೋದ್ರಿಂದ ಬೆನಿಫಿಟ್ ಏನು ಅಂತಂದರೆ, ಒಂದು ನಿಮಗೆ ಗ್ರೇಸ್ ಮಾರ್ಕ್ಸ್ ಸಿಗ್ತವೆ, ಕೃಪಾಂಕ ಅಂತ ನಾವೇನು ಕರಿತೀವಿ ಸಿಗ್ತವೆ, ಕೃಪಾಂಕ ಸಿಗ್ತದೆ. ಸೊ ನೋಡಿ, ಪರ್ ಇಯರ್ ಒಂದು ಇಂತಿಷ್ಟು ಪರ್ಸೆಂಟೇಜ್ ಕೊಡ್ತಾರೆ. ಅಷ್ಟು ಪರ್ಸೆಂಟೇಜು ನಿಮಗೆ ನಾಳೆ ನೇಮಕಾತಿಯಲ್ಲಿ, ಹೈಸ್ಕೂಲ್ ಟೀಚರ್ ನೇಮಕಾತಿಯಲ್ಲಿ ಭಾಳ ಹೆಲ್ಪ್ ಆಗುತ್ತೆ ಅದು. ಯಾಕಂದರೆ ಈಗ ಒಳ ಮೀಸಲಾತಿದೊಂದು ಮುಗೀತಂದರೆ, ಪ್ರೊಸೆಸ್ ಮುಗೀತಂದರೆ, ಸೊ ಕಾಲ್ಫಾರ್ಮ್ ಆಗ್ತವೆ, ಆವಾಗ ನಿಮಗೆ ಅನುಕೂಲ ಆಗೇ ಆಗುತ್ತೆ. ಸೊ ಅದಕ್ಕಾಗಿ ಬೆಟರ್ ಇದನ್ನು ಆಯ್ಕೆ ಮಾಡ್ಕೊಳ್ಳೋದು ಬೆಸ್ಟ್ ಅಂತ ಅನ್ಕೋತೀನಿ, ಹೌದಾ? ಆಮೇಲೆ ಎಕ್ಸಾಮ್ ಕೂಡ ತಯಾರಿ ಮಾಡ್ಕೋಬೇಕಾಗತ್ತೆ. ಸೊ ಆಮೇಲೆ ಒಳ್ಳೆ ಸ್ಯಾಲ್ರಿ ಕೂಡ ಸಿಗುತ್ತೆ ನಿಮಗೆ. ಸೊ ಕಂಫರ್ಟೇಬಲ್ ಆಗಿ, ಆಮೇಲೆ ನಿಮಗೆ ಅಕಾಮಿಡೇಷನು, ಊಟ ಎಲ್ಲ, ಫುಡ್ ಆ್ಯಂಡ್ ಅಕಾಮಿಡೇಷನ್ ಎರಡೂ ಸಿಗುತ್ತೆ. ಸೊ ಅನುಕೂಲ ಆಗತ್ತೆ. ಆಮೇಲೆ ನಿಮಗೆ ಎಕ್ಸಾಮ್ ಬಗ್ಗೆ ಅಂತೂ ಗೊತ್ತೇ ಇದೆ. ಕಡ್ಡಾಯ ಕನ್ನಡ ಟೋಟಲ್ 100 ಕ್ವಶನ್ಸ್ ಇರ್ತವೆ, 100 ಮಾರ್ಕ್ಸ್ ಇರ್ತವೆ. 100 ಕ್ವಶನ್ಸು 100 ಮಾರ್ಕ್ಸ್ ಇರ್ತವೆ. ಕಡ್ಡಾಯ ಕನ್ನಡದಲ್ಲಿ ನಾಲ್ಕು ನಾಲ್ಕು ಮಲ್ಟಿಪಲ್ ಚಾಯ್ಸ್ ಇರ್ತವೆ. ಸೊ ನಿಮಗೆ 25 ಮಾರ್ಕ್ಸು 25 ಅಂಕಗಳು. ಕಡ್ಡಾಯ ಇಂಗ್ಲೀಷು 25 ಮಾರ್ಕ್ಸು 25 ಅಂಕ. ಶಿಶು ವಿಕಸನ 40 ಮಾರ್ಕ್ಸು 40 ಅಂಕ. ಸೊ ಅಲ್ಪಸಂಖ್ಯಾತರ ಕಲ್ಯಾಣ, ಇದಕ್ಕೆ ಭಾಳ ಜನ ಏನು ಕೇಳ್ತಾರೆ ಅಂತಂದರೆ, ಟೋಟಲ್ ನಿಮಗೆ 120 ನಿಮಿಷ ಇರ್ತದೆ. 120 ನಿಮಿಷ ಅಂದರೆ 2 ತಾಸು ಇರ್ತದೆ, ಆರಾಮಾಗಿ ಬರಿಬೋದು. ಭಾಳ ಜನ ಕೇಳ್ತಾರೆ ಏನು ಈ ಸಬ್ಜೆಕ್ಟ್ ಎಂಥ ಯಾವ ಯಾವ ರೀತಿ ಪ್ರಶ್ನೆಗಳು ಬರ್ತವೆ ಅಂತ ಕೇಳ್ತಾರೆ. ಸೊ ನೋಡಿ, ಒಂದು ಮಾತು ಹೇಳ್ತೀನಿ, ನೀವೇನೀಗ ಹೈಸ್ಕೂಲ್ ಟೀಚರ್ಸ್ ಅಪಾಯಿಂಟ್ಮೆಂಟ್ಗೆ ಏನು ಬರಿತೀರಾ ಎಕ್ಸಾಮು, ಅದೇ ಸೇಮ್ ಇರುತ್ತೆ. ಇಲ್ಲಿ ಒಂದು ಸಬ್ಜೆಕ್ಟ್ ಮಾತ್ರ ಎಕ್ಸ್ಟ್ರಾ ಬಂದಿದೆ ಇಲ್ಲಿ, ಯಾವುದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಯೋಜನೆ ಮತ್ತು ಕಾರ್ಯಕ್ರಮಗಳು ಅಂತೇಳಿ. ಅದನ್ನು ಸ್ವಲ್ಪ ನೀವು ವೆಬ್ದಲ್ಲಿ ಮಾಹಿತಿ ಸಾಕಷ್ಟು ಸಿಗುತ್ತೆ. ಸೊ ಅವುಗಳನ್ನ ಜಸ್ಟ್ ಡೌನ್ಲೋಡ್ ಮಾಡಿಕೊಂಡು ಓದ್ಬೋದು, ಅದೇನು ಕಷ್ಟ ಏನಲ್ಲ. ಆಮೇಲೆ ಕಡ್ಡಾಯ ಕನ್ನಡದಲ್ಲಿ ಏನಾಗುತ್ತೆ ಅಂತಂದರೆ, ಕನ್ನಡ ಸಾಹಿತ್ಯದ ಬಗ್ಗೆ, ಆಮೇಲೆ ಗ್ರಾಮರ್ ಕೇಳ್ತಾರೆ, ಸಂಧಿಗಳು, ಸಮಾಸಗಳು, ಆಮೇಲೆ ಈ ರೀತಿ ಛಂದಸ್ಸು ಇಂಥವು ಕೇಳ್ತಾರೆ. ಆಮೇಲೆ ಕಡ್ಡಾಯ ಇಂಗ್ಲೀಷ್ದಲ್ಲಿ ಏನಾಗುತ್ತೆ, ಇಲ್ಲಿ ಇಂಗ್ಲೀಷ್ ಲಿಟ್ರೇಚರ್ ಕೂಡ ನೋಡ್ಕೋಬೇಕಾಗತ್ತೆ, ಜೊತೆಗೆ ಇಂಗ್ಲೀಷ್ ಗ್ರಾಮರ್ ಕೂಡ ನೋಡ್ಕೋಬೇಕು, ಆ್ಯಕ್ಟಿವ್ ಪ್ಯಾಸಸ್ಸು, ಡೈರೆಕ್ಟ್ ಇಂಡೈರೆಕ್ಟು ಇವೆಲ್ಲ ನೋಡ್ಕೋಬೇಕಾಗತ್ತೆ. ಆಮೇಲೆ ಶಿಶು ವಿಕಸನ ಅಂತೂ ನಿಮಗೆ ಆಲ್ಮೋಸ್ಟ್ ಹೈಸ್ಕೂಲ್ದಲ್ಲಿ ಒಂದು ಸಿಲೆಬಸ್ ಇದ್ದೇ ಇರುತ್ತೆ, ಚೈಲ್ಡ್ ಸೈಕಾಲಜಿ ಬಗ್ಗೆ ಇದ್ದೇ ಇರುತ್ತೆ. ಸೊ ಅಲ್ಲಿ ವಾಮದೇವಪ್ಪ ಒಂದು ಪುಸ್ತಕ ಬರುತ್ತಲ್ಲ, ಅಂಥವೆಲ್ಲ ಪುಸ್ತಕ ನೀವು ಆಲ್ಮೋಸ್ಟ್ ಓದಿರ್ತೀರ.
ಸೊ ನಿಮ್ಗೆ ಆಲ್ಮೋಸ್ಟ್ ಅದ್ರ ಬಗ್ಗೆ ಗ್ರಿಪ್ ಇದ್ದೇ ಇರುತ್ತೆ. ಸೊ ಅದನ್ನು ನೀವು ನೋಡ್ಕೋಬೇಕಾಗತ್ತೆ. ಇದು ನಿಮ್ಗೆ ಹೊಸದಂದ್ರೆ ಇದು ಒಂದೇ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಯೋಜನೆ ಮತ್ತು ಕಾರ್ಯಕ್ರಮಗಳು. ಇದಕ್ಕೊಂದು ಕೆಲಸ ಮಾಡಿ, ಏನು ಅಂತಂದರೆ ಯಾವುದಾದ್ರೂ ಮ್ಯಾಗ್ಝಿನ್ಗಳು ಈಗ ಮಂತ್ಲಿ ಮಂತ್ಲಿ ಮ್ಯಾಗ್ಝಿನ್ಸು ಬರ್ತವೆ, ಅಂತಲ್ಲಿ ಕೂಡ ಮಾಹಿತಿ ಬಂದಿರ್ತದೆ. ಯಾಕಂದರೆ ಅವ್ರ ಎಕ್ಸಾಮ್ ಇದೆ ಅಂತಂದರೆ ಅವರು ಕೂಡ ಅದ್ರ ಬಗ್ಗೆ ಮಾಹಿತಿ ಹಾಕಿರ್ತಾರೆ. ಸೊ ಅಂಥವನ್ನ ರೆಫರ್ ಮಾಡಿ, ನಿಮಗೆ ಅನುಕೂಲ ಆಗುತ್ತೆ. ಇಲ್ಲ ಅಂದರೆ ಗೂಗಲ್ದಲ್ಲಿ ಹೋಗಿ ಜಸ್ಟ್ ಇದನ್ನು ಏನು ಇಲ್ಲಿದೆ ನೋಡಿ, plans and programmes of minority welfare ಅಂತ ಹಾಕಿದರೆ, ಸೊ ಮೈನಾರಿಟಿ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂತ ಹಾಕಿದ್ರೆ ಎಷ್ಟೊಂದು ನೀವು ಇದನ್ನು ಬರ್ತವೆ ನಿಮಗೆ ಅದ್ರ ಬಗ್ಗೆ ಮಾಹಿತಿ. ಸೊ ನೀವೇ ಓದಲಿಕ್ಕೆ ಬೇಜಾರ್ಟು ಅಷ್ಟು ಬರ್ತವೆ. ಸೊ ಹಾಗಾಗಿ ಅದನ್ನ ನೀವು ಮಾಡ್ಬೋದು, ಕಷ್ಟ ಏನಲ್ಲ. ಅದಕ್ಕೆ ನೀವು ಇದನ್ನು ಓದ್ಕೊಂಡ್ರೆ ಈಸಿಯಾಗಿ ಆಗುತ್ತೆ. ಮತ್ತು ಇದು ಬರೀ ಓದ್ಕೊಳ್ಳೋದು ಏನು ಅಂತಂದ್ರೆ ಬರೀ ಈ ಎಕ್ಸಾಮ್ ಮಾತ್ರ ಲಾಭ ಆಗತ್ತೆ ಅಂತ ತಿಳ್ಕೊಬೇಡಿ. ಬರೀ ಈ ಎಕ್ಸಾಮ್ ಲಾಭ ಆಗತ್ತಪ್ಪ ಅಂತ ತಿಳ್ಕೊಬೇಡಿ. ಯಾಕಂದ್ರೆ ನಿಮಗೆ ಮುಂದೆ ಬರ್ತಕ್ಕಂಥ ಅಪ್ಕಮಿಂಗ್ ಸಾಕಷ್ಟು CETಗಳಿದಾವೆ. ಅಲ್ಲಿ ನಿಮಗೆ ಅನುಭವದಿಂದ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾನು ಒಂದು ಎಕ್ಸಾಮ್ಗೆ ಓದಿದಾಗ ಏನು ನಾನು ಬರೀ ಒಂದೇ ಎಕ್ಸಾಮ್ ದೃಷ್ಟಿಕೋನ ಓದ್ತಾ ಇದ್ದಿಲ್ಲ. ಸೊ ಹಾಗಾಗಿ ನಮಗೆ ಗೌರ್ಮೆಂಟ್ ಜಾಬ್ ಆಗಿದೆ. ಅಂದ್ರೆ ಏನು ಆ ರೀತಿ ಮಾಡ್ಬೇಕಾಗತ್ತೆ. ಈಗೇನೋ ಭಾಳ ಜನ ಹೇಳ್ತಿದ್ರು, ಅದೇನ್ರಿ ಗೆಸ್ಟ್ ಟೀಚರ್ಗೆ ಯಾರಾದರೂ CET ಇಡ್ತಾರ ಅಂತ. ಅದನ್ನೇ ಪಾಸಿಟಿವ್ ತಗೊಳ್ಳಿ, ಇಡ್ತಾರಾ ನಿಮ್ಗೆ ಹೆಂಗೋ ಒಂದು ಓದ್ಬೇಕು ಅನ್ಸ್ತದಲ್ವ, ಓದಿ. ಅದೇ ಮುಂದಿನ ನಿಮ್ಮ ಒಂದು ಯಾವುದು ಸರ್ಕಾರಿ ಹುದ್ದೆಗೆ ಅನುಕೂಲ ಆಗತ್ತಲ್ವ. ಸೊ ನೀವು ಇದಕ್ಕೆ ಓದಿದ್ದು ಅದಕ್ಕೆ ಮುಂದೆ ಹೆಲ್ಪ್ ಆಗುತ್ತಲ್ವ. ಹಾಗಾಗಿ ಅನುಕೂಲ ಆಗತ್ತೆ ನಿಮಗೆ. ಸೊ ಇದು ಓದಬೇಕು, ಓದಿ. ಆಮೇಲೆ ಈಗ plans and programmes of minority welfare department ಅಂತಂದರೆ ನೀವು ಜಸ್ಟ್ ಗೂಗಲ್ದಲ್ಲಿ ಹೋಗಿ ಹೊಡೆದ್ರೂ ಬಂದ್ಬಿಡುತ್ತೆ ನೋಡಿ. ತೋರಿಸ್ತೀನಿ ನಿಮಗೆ. ಜಸ್ಟ್ ಗೂಗಲ್ದಲ್ಲಿ ಹೋಗಿ ಇದು ಮಾಡಿದ್ರು ಕೂಡ ಈಗ ಗೂಗಲ್ದಲ್ಲಿ ನೋಡಿ ನೋಡಿ ಏನು ಹೇಳ್ತೀನಿ, plans and programs of minority department Karnataka ಅಂತ ಹಾಕಿದ್ರೆ ಸೊ ಇಲ್ಲಿ Plans and Programs Minority Department Karnataka ಅಂತ ನೋಡಿದ್ರೆ ಇಲ್ಲಿ ನಿಮಗೆ ಮಾಹಿತಿ ಬರ್ತದೆ. ಇಲ್ಲಿ ಸಾಕಷ್ಟು ನೋಡಿ. ಆಮೇಲೆ ಇದನ್ನು ನೀವು ಕನ್ನಡದಲ್ಲಿ ಕೂಡ ಟ್ರಾನ್ಸ್ಲೇಟ್ ಮಾಡ್ಬೋದು ನಿಮ್ಗೆ ಕನ್ಫ್ಯೂಷನ್ಸ್ ಇತ್ತಂದರೆ. ಸೊ ಇಲ್ಲಿ ಟ್ರಾನ್ಸ್ಲೇಟ್ ಅಂತ ಒಂದು ಆಪ್ಷನ್ ಬರುತ್ತೆ. ಇದನ್ನೆಲ್ಲ ಮೊಬೈಲ್ದಾಗ ಓಪನ್ ಮಾಡ್ಬೋದು ನೀವು. ಕನ್ನಡ ಇಲ್ಲಿ ನೋಡಿ, ಕನ್ನಡದಲ್ಲಿ ಕೂಡ ಬಂತು. ಸೊ ಈಸಿಯಾಗಿ ನೀವು ಸೊ ಇಲ್ಲಿ ನೋಡಿ ಕಾರ್ಯಕ್ರಮಗಳು ಒಂದು ಕೊಟ್ಟಿದ್ದಾರೆ. ಪ್ರಮುಖ ಯೋಜನೆಗಳು ಮತ್ತು ಕಾರ್ಯಕ್ರಮಗಳು, ಶಿಕ್ಷಣ, ಅರಿವು ಶಿಕ್ಷಣ ಸಾಲ ಯೋಜನೆ, ಹೌದಾ? ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಗಳು, ವಸತಿ ನಿಲಯಗಳಿಗೆ ಉಚಿತ ಪ್ರವೇಶ, ಇಂಥವು ಸ್ವಲ್ಪ ಓದ್ಕೊಂಡು ಹೋಗೋದಷ್ಟೇ. ಶ್ರಮ ಶಕ್ತಿ ಸಾಲ ಯೋಜನೆ ನೋಡಿ, ಅವರನ್ನ ಕಾರ್ಯಕ್ರಮ ಎಲ್ಲ. ಸೊ ಇವೆಲ್ಲ ನಿಮಗೆ ನೋಡಿ, ಮೂಲ ಸೌಕರ್ಯ ಅಭಿವೃದ್ಧಿ, ಅಲ್ಪಸಂಖ್ಯಾತರ ಕಲ್ಯಾಣ ಮಾಹಿತಿ ಕೇಂದ್ರಗಳು, ಹಿಂಗೆ ಸಾಕಷ್ಟು ಬರ್ತವೆ. ಸೊ ನಿಮಗೆ ಇವು ಅನುಕೂಲ ಆಗ್ತವೆ. ಸೊ ಅದಕ್ಕಾಗಿ ಈ ರೀತಿ ಇರುತ್ತೆ. ಸೊ ನೀವು ಕೂಡ ಎಕ್ಸಾಮ್ ಬರೀರಿ. All the best, may God bless you. And video ಇಷ್ಟ ಆದರೆ ಲೈಕ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳಲ್ಲಿ ಇದನ್ನು ಶೇರ್ ಮಾಡಿ. ಮತ್ತೇನಾದರೂ ಇದು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮತ್ತೆ ಅದಕ್ಕೆ ಹೇಳೋಣ ಅಂತ ಹೇಳ್ತಾ.